ಯಾರೋ ಶಂಕರಪ್ಪ.
ಶಂಕರಪ್ಪನ್ಗೆ ಎಲ್ಲಿಂದ ಬಂತು ಜಮೀನು? ಶಂಕರಪ್ಪನ್ ಯಾರು ಈ ಜಮೀನ್ಗೆ?
ಇವಾಗ ನಾನು ಹೇಳೋದೊಂದೇ ಮಾತು,
ಶಂಕರಪ್ಪನ್ಗೆ ಈ ಜಮೀನ್ಗೆ ಏನ್ ಸಂಬಂಧ?
ಈಗ ನೋಡಿ,
ಅವ್ರ ಅಪ್ಪನ್ಗೆ ಆಗಿಲ್ಲ, ಅವ್ರ ತಂಗಿ ಇದಾರೆ, ತಮ್ಮನಿದಾರೆ, ನಾವೆಲ್ಲ ಇದೀವಿ. 5 ಜನ ಮಕ್ಕಳು ಸಿದ್ಲಿಂಗಪ್ಪನ್ಗೆ. ಶಂಕರಪ್ಪನಿಗೆ ಹತ್ರ ನೀನೇನಕ್ ತಗೊಂತೀಯ?
ನಾವು ಶಂಕರಪ್ಪನ ಹತ್ರ ಅಲ್ಲ ಸರ್,
ನೋಡಪ್ಪ, ಆರ್ಡರ್ ಅದು ಅವ್ರಿಗೂ ಕಟ್ಬೇಡ ಅಂತ ಹೇಳ್ತಾ ಇಲ್ಲ ಅಂತಂದ್ರೆ
ದಿನೇಶನ್ ಕರ್ಸ್ರಿ.
ಓ, ನೀನ್ ಸಂಸಾರ ಇದೆ, ನಾವೆಲ್ಲ ಬೀದಿಯಲ್ಲಿ ಇರೋಣ, ನಮ್ ಜಮೀನ್ ಇದು, ನೀನೇನಕ್ ಸಂಸಾರ ಇದೆ ಅಂದ್ರೆ?
ನಿಮ್ಮ ಮುಂದೆ ನಾವು ಇವರು ಯಾರೋ ನಾಗರಾಜಪ್ಪನ ಹತ್ರ ಅವ್ರ ಮಗ ಹತ್ರ ಇವರು ಹೇಳಿದ್ಮೇಲೆ ನಾವು ತಗೊಂಡ್
ಇರಪ್ಪ, ಒಂದ್ ನಿಮಿಷ ಹೇಳೋದ್ ಕೇಳಿ.
ಇಲ್ಲೇ ಇದ್ರಿ.
ಅವ್ರಿಗೆ ಪಾರ್ಟಿಷನ್ ಡಿವೈಡ್ ಆಗ್ಬೇಕು.
ಇವ್ರ ಮಗ ನನ್ ಮಗ ಕ್ಲಾಸ್ಮೇಟ್. ಆಮೇಲೆ ಕೇಳೋದನು, ಅಪ್ಪ ಏನು ತೊಂದ್ರೆ ಇಲ್ಲ, ತಗೊಂಡ್ರಿ ಅಂತ ಹೇಳಿ ನಾವು ತಗೊಂಡಿದ್ದು.
ಅಯ್ಯೋ, ಮಕ್ಕಳು ಮಕ್ಕಳು ಮಾತನಾಡ್ಬಿಟ್ರೆ ಜಮೀನ್ ಆಗ್ಬಿಡುತ್ತಾ?
ಅಲ್ಲಲ್ಲ ಇವ್ರು ಅಲ್ಲಲ್ಲ, ಇವ್ರು ಇವ್ರ ಮಿಸಸ್ ಕೇಳ್ದೆ, ನಾಗಣ್ಣ ಏನ್
ಯಾರು? ಅವ್ರ ಮಗನಿಗೆ ನೀನ್ ಇವತ್ತ ಸೈನ್ ಹಾಕ್ಸ್ಕೊಂಡ, ಸೈನ್ ಹಾಕ್ಸ್ಕೊಂಡ ಅಂತ ಕೇಳ್ತಾರೆ.
ಕೇಳಿದ್ರೆ ಇಲ್ಲ ನಾಗಣ್ಣ.
ಸೈನ್ ಹಾಕ್ಸ್ಕೊಂಡ, ಸೈನ್ ಹಾಕ್ಸ್ಕೊಂಡ, ಅವ್ರ ಅಪ್ಪನ್ ಜಮೀನ್ ಅದು.
ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲಪ್ಪ, ಅವ್ರ ಅಪ್ಪನ್ ಜಮೀನು.
ಅಣ್ಣ, ಈಗ ನೀವ್ ಹೇಳಿದ್ಮೇಲೆ
ನಾವ್ ಹೇಳೋದ್ ಕೇಳಪ್ಪ ಇಲ್ಲಿ, ಅವ್ರ ಅಪ್ಪನ್ ಜಮೀನು, ನೀನ್ ಹಾಕ್ಸ್ಕೊಂಡ ಸೈನು.
ಸರ್ ಈಗ ಏನ್ ಸರ್, ಇವರು ನಾಗಣ್ಣವರು ಇವರೆಲ್ಲ ಅಣ್ಣ ಈ ಕೆಳಗಡೆ ನಮ್ದು, ಮೇಲ್ಗಡೆ ನಮ್ಮ ಅಣ್ಣ ತಗೊಂಡಿದ್ದಾರೆ, ತಗನ್ರಿ ಅಂತ ಹೇಳಿದ್ಮೇಲೆ ನಾವು ತಗೊಂಡಿದ್ದು.
ತಗೊಂಡ ಇರೋ ಒಂದ್ ನಿಮಿಷ, ನಾನು ಹೇಳ್ತಾ ಇದ್ದೀನಿ.
ಕೇಳಿ.
ಇವಾಗ ನಾನು ಹೇಳ್ತೇನೆ ನೋಡಪ್ಪ, ಇದೆಲ್ಲ ನಮ್ದು, ನಮ್ಗೆ ಪಾರ್ಟಿಷನ್ ಆಗಿಲ್ಲ ಅಂತಂದ್ರೆ ನೀನ್ ಬಾಯಿ ಮಾತಲ್ಲಿ ಹೇಳಿದ್ರೆ ಕೇಳ್ತೀಯಾ?
ಈಗ ನೋಡಿ ಸರ್, ಅವ್ರದ್ದು ಈ ಕಥೆ ಆಗಿರೋದ್ರಿಂದ ನಾವು ಅವ್ರದ್ದು
ಯಾರ್ದು? ನಿಂದು ಈ ಕಥೆ ಆಗಿದ್ರು ನಾವು ಅದನ್ನ ಹೋಗಿ ಅದ್ರ ಮೇಲೆ ಫೋರ್ಜರಿ ಕಂಪ್ಲೇಂಟ್ ಕೊಟ್ಟಿದೀವಿ.
ಅಲ್ಲ, ದಿನೇಶ್ ಅವ್ರು ಕೇಳಿ.
ಫೋರ್ಜರಿ ಕಂಪ್ಲೇಂಟ್ ಕೊಟ್ಟಿದೀವಿ.
ಕರ್ಸ್ರಿ ಇವಾಗ.
ನೀನ್ ಯಾನ್ ಮಾರಿದ ಕರ್ಸು, ದಿನೇಶ್ ಯಾವನ್ ಮಾನವನ ಕರ್ಸ್ಲಿ.
ಅವ್ರ ಯಾರ್
ಫೋನ್ ಮಾಡಪ್ಪ, ದಿನೇಶ್ ಫೋನ್ ಮಾಡು.
ದಿನೇಶ್ ಯಾವನ್ ಮಾರಿದಾನ ಕರ್ಸು.
20 ಜನ ಇದ್ರಿ ಇಲ್ಲಿ, ನಾವು ಸೈನ್ ಮಾಡ್ಲ.
ಈ ಜಮೀನಿಗೆ ಸಂಬಂಧಪಟ್ಟಿರೋ ವಂಶವೃಕ್ಷ ಕೊಡ್ತೀವಿ ನಾವು. ನೀನು ಒಂದು ಪಿತ್ರಾಜಿತ ಬರ್ಬೇಕು. ಸಪೋಸ್ ಶಂಕರಪ್ಪನ್ ಮಾಡ್ಬೇಕಂದ್ರೆ ಅವ್ರ ಅಪ್ಪ ಇಲ್ಲ, ಪೌತಿ ಮಾಡಿದಾನೆ ಅಂತಾನೆ ಇಟ್ಕೊಳ್ಳಿ. ಅವ್ರ ಅಪ್ಪನಿಗೆ ನಾವೇ ಮಾಡ್ಕೊಟ್ಟಿಲ್ಲ. ಆ ಅಪ್ಪನ್ಗೆ 5 ಜನ ಅಣ್ಣ ತಮ್ಮಂದಿದ್ದಾರೆ, ಒಂದ್ ತಂಗಿ ಇದ್ದಾಳೆ. ಪಿತ್ರಾಜಿತ ಆಸ್ತಿ ಯಾರಿಗೆ ಬರ್ಬೇಕಿತ್ತು ಅದು?
ಅದೇ ಅದನ್ನ ಸರ್ಟಿಫೈ ಮಾಡೋದು ಯಾರು?
ಕೋರ್ಟ್ ಸರ್ಟಿಫೈ ಮಾಡ್ಬೇಕು. ನಾವು ಅಗ್ರಿಕಲ್ಚರ್ ಮಾಡ್ಕೊಬೇಕು ನಮ್ ಜಾಗದಲ್ಲಿ. ನಮ್ ಜಾಗದಲ್ಲಿ ನಾವು ವ್ಯವಸಾಯ ಮಾಡ್ಬೇಕು. ಕೋರ್ಟ್ ತೀರ್ಮಾನ ಆಗದೆ ನೀವ್ ಹೆಂಗಣ ಬಂದ್ರಿ ಇಲ್ಲ? ಇವಾಗ ಕೋರ್ಟ್ ಅಲ್ಲಿ ಇದೆಯಲ್ಲ, ನಮ್ ಜಮೀನ್ ಅಲ್ಲಿ ನಮ್ ಜಮೀನ್ ಇದು. ನಿನ್ನ ಹತ್ರ ಏನಿದೆ ಅದೆಲ್ಲ ನಕಲಿ. ಕೋರ್ಟ್ ಸಬ್ಮಿಟ್, ನಾವು ಕೋರ್ಟ್ ಸಬ್ಮಿಟ್ ಮಾಡಿದೀವಿ.
ಸರ್,
ಕೋರ್ಟ್ ಸಬ್ಮಿಟ್ ಮಾಡಿದೀವಿ. ಡಿಸೈಡ್ ಮಾಡ್ತಾರೆ.
ಮಾತಾಡೋಣ.
ಒಂದ್ ನಿಮಿಷ, ನಾನು
ನಾನ್ ಮಾತಾಡ್ತೀನಿ ಸರ್.
ಒಬ್ಬೊಬ್ಬರಾದ್ಮೇಲೆ ಒಬ್ರು
ಮಾತಾಡ್ತೀನಿ. ತಾಲೂಕ್ ಆಫೀಸಲ್ಲಿ ಸೇಲ್ ಡೀಡ್ ಆಗಿದೆ, ರಿಜಿಸ್ಟರ್ ಆಫೀಸ್ ಅಲ್ಲಿ ರಿಜಿಸ್ಟರ್ ಆಗಿದೆ, ಅರ್ಥ ಆಯ್ತಾ? ನೀನ್ ಹೇಳ್ಬೇಕಾದ್ರೆ ಬೋಗಸ್ ಅಂದ್ರೆ ಟೋಟಲ್ ಇಲ್ಲಿ ಆಗಿರೋದೆಲ್ಲ ಬೋಗಸ್ ಅಂದ್ರೆ taluk office bogus, registration bogus. First ಅದನ್ನ ಪ್ರೂವ್ ಮಾಡ್ಕೊಂಡು ಆಮೇಲೆ ಬನ್ನಿ, ಆಮೇಲೆ ಬನ್ನಿ.
ಆಮೇಲೆ ಬನ್ನಿ ಅನ್ನಲ್ಲ, ಇದು ನಮ್ ಜಮೀನು.
ಹಂಗೆ
ಅವ್ರಿಗೆ ಡಿಕ್ಲೇರ್ ಆದ್ಮೇಲೆ ಬರ್ಲಿ. ಸರ್, ರಿಜಿಸ್ಟರ್ ಮಾಡಿರೋನ್ ಕರ್ಕೊಂಬನ್ನಿ. ಇರಿ ಇರಿ ಇರಿ, ರಿಜಿಸ್ಟರ್ ಇರಪ್ಪ, ನೀನು ಇಲ್ಲಿ ಜಮೀನ್ ಕೊಂಡ್ಕೊಂಡಿದ್ಯಲ್ಲ, ಮಾರಿರೋನ್ ಕರ್ಕೊಂಬರೋದು. ಕೊಂಡ್ಕೊಂಡಿದ್ಯಲ್ಲ, ಅವ್ನ್ ಮಾರಿರೋನ್ ಕರ್ಕೊಂಬ.
ನಾವು
ನಾವು ಹೋಗಕ್ಕಾಗಲ್ಲ ಸರ್, ನಮ್ ಜಮೀನು ಇದು. ಏ ಸ್ವಾಮಿ, ನಮ್ದು ಜಮೀನು, ನೀವ್ ಯಾಕೆ ನಮ್ಮನ್ನ ಖಾಲಿ ಮಾಡಿ ಅಂತೀರಾ?
ಖಾಲಿ ಮಾಡೋದು
ದೌರ್ಜನ್ಯ ಮಾಡ್ತೀರಾ? ಇದಕ್ಕೆಲ್ಲ ನಾವ್ ಎದುರ್ಕೊಂಡು ನಮ್ ಜಮೀನು ಇದು. ನೀನ್ ಇಲ್ಲಿ ಬಂದು ನೋಡಪ್ಪ, ನಾನು ಡಾಕ್ಯುಮೆಂಟ್ ಸ್ಟೇಷನ್ ಸ್ಟೇಷನ್ ಆಯ್ತು, ನಮ್ ಜಮೀನ್ ಬಂದ್ ನೀನ್ ಮಾಡ್ತಾ ಇರೋದು, ಇದಕ್ಕೆ ನಿನ್ಗೆ ಏನಾಗ್ತಿದೆ?
ವಿಡಿಯೋ ಮಾಡ್ತಾ ಇದಾರೆ. ದೌರ್ಜನ್ಯ ಯಾರು ಮಾಡ್ತಾ ಇದಾರೆ?
ಬಂದು ಅವ್ರು ನ್ಯಾಯ ಕೇಳೋದು ದೊಡ್ಡವರು. ಕಾನೂನು ಬದ್ಧವಾಗಿ ನಾವು ನ್ಯಾಯಾಲಯ ಕೊಟ್ಟಿದೀವಿ. ಕಾನೂನು ಬದ್ಧವಾಗಿ ನ್ಯಾಯಾಲಯ ಕೊಟ್ಟಿದೀವಿ, ನ್ಯಾಯಾಲಯ ಕೊಟ್ಟಿದೀವಿ ಸ್ವಾಮಿ, ಕಾನೂನು ಬದ್ಧವಾಗಿ ನ್ಯಾಯಾಲಯ ಕೊಟ್ಟಿದೀವಿ. ಏನೇನ್ ಬೇಕೋ ಡಾಕ್ಯುಮೆಂಟ್ ಕೊಟ್ಟಿದೀವಿ. ಸ್ಟೇಷನ್ ಅಲ್ಲೂ ನಕಲಿ ಆಗಿರೋದಕ್ಕೆ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ. ನಾವು ಇನ್ನು ಇನ್ವೆಸ್ಟಿಗೇಟ್ ಮಾಡ್ತೀರಾ, ಓದ್ತೀರಾ? ಬುಧವಾರ ಕಂಪ್ಲೇಂಟ್.
ಸರ್, ನನ್ನ ಹೆಸರು ಉಮೇಶ್ ಅಂತ. ಈ ಜಮೀನಲ್ಲಿ ನಮ್ಮ ತಾತ ಕೆಂಪಯ್ಯನವ್ರ ಮೊಮ್ಮಗ. ಸೊ ಈ ಮೂಲ ವಾರಸ್ದಾರನಾದ ಸಿದ್ಲಿಂಗಪ್ಪನಿಗೆ ಸರ್ವೆ ನಂಬರ್ 120ರಲ್ಲಿ ಇದು ಜಮೀನು ಗ್ರಾಂಟ್ ಆಗಿರುತ್ತೆ. ಅವ್ರಿಗೆ 5 ಜನ ಮಕ್ಕಳು, ಕೆಂಪಯ್ಯ, ನಾಗಮುನಿಯಪ್ಪ, ಲೇಟ್ ಗೋವಿಂದಪ್ಪ, ವೆಂಕಟಲಕ್ಷ್ಮಮ್ಮ, ಶ್ರೀನಿವಾಸ್ ಅಂತ. ಇದು ಪಾರ್ಟಿಷನ್ ಡಿವೈಡ್ ಆಗಿಲ್ಲ. ಅಂದ್ರೆ ಕೆಂಪಯ್ಯನಿಗೆ, ನಾಗಮುನಿಯಪ್ಪನಿಗೆ, ಇವ್ರ ಮಕ್ಕಳಿಗೆ ಏನು ಪಾರ್ಟಿಷನ್ ಆಗಬೇಕು ಅದು ಆಗಿರ್ಲಿಲ್ಲ. ಇವ್ರು ಏನ್ ಮಾಡಿದ್ದಾರೆ, ಶಂಕರಪ್ಪ ಅನ್ನೋರು ಮತ್ತೆ ಚಲಪತಿ ಅನ್ನೋರು, ಇದು ನಮಗೆ ವ್ಯವಸಾಯ ಜಮೀನು ಇದು. ಈಗ ಡಾಕ್ಯುಮೆಂಟ್ ಏನೋ ಮಾಡಿರೋ ಥರ ಮಾಡಿ ಅದನ್ನ ಮಾರಾಟ ಮಾಡ್ಬಿಟ್ಟಿದ್ದಾರೆ. ನಮ್ಗೇನು ಅನ್ಕೊಂಡ್ವಿ, ಈ ಮನೆ ಕಟ್ತಾ ಇರೋದು ಆಯಪ್ಪನ ಭಾಗ ಏನೋ ಬಂದಿರುತ್ತೆ, ಅವಾಗ ಇಲ್ಲೇ ನಾವು ವ್ಯವಸಾಯ ಮಾಡ್ಕೊಂತ ಇದ್ದಿದ್ದು. ಈಗ ಅವ್ರ ತಂಗಿದು ಸೈನ್ ಮಾಡ್ಕೊಂಡಿಲ್ಲ, ತಮ್ಮನ್ನು ಸೈನ್ ಮಾಡ್ಕೊಂಡಿಲ್ಲ, because ಅವರು ಇಲ್ಲಿಟ್ರೇಟ್ಸ್ ಆಗಿರೋದ್ರಿಂದ ಅವ್ರಿಗೂ ಈ ಮಾಹಿತಿ ಬಂದಿಲ್ಲ, ಅಗ್ರಿಕಲ್ಚರ್ ಮಾಡ್ಕೋತಿದ್ದಾರೆ, ವ್ಯವಸಾಯ ಮಾಡ್ಕೋತಿದ್ದಾರೆ ಅಂತ ಹೇಳಿರೋದು. ಈಗ ನಾವು ಇದ್ರ ಸಂಬಂಧಪಟ್ಟಾಗೆ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಈ ತರ ನಮ್ಮ ಜಮೀನು ಬರೋದು ದೌರ್ಜನ್ಯ ಮಾಡ್ತಿದ್ದಾರೆ ಅಂತ. ಈಗ ಸಿದ್ಲಿಂಗಪ್ಪನ 5 ಜನದಲ್ಲಿ ನಾಲ್ಕು ಭಾಗ ನಮಗೆ ಬರ್ಬೇಕಿದೆ, ಒಂದ್ ಭಾಗ ಅವನು ತಗೊಂಡ್ಲಿ ಅಂತಾನೆ ಹೇಳ್ತಿದೀವಿ. ಮನೇನು ವೆಕೆಟ್ ಮಾಡಿಸಿದಾನೆ, ಅಲ್ಲೂ ದೌರ್ಜನ್ಯ ಮಾಡ್ತಿದ್ದಾನೆ, ಪೊಲಿಟಿಕಲ್ ಪ್ರೆಷರ್ ಅಂತಾನು ಈಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇವಾಗ ಈ ಸಿವಿಲ್ ಡಿಸ್ಪ್ಯೂಟ್ಗೆ ಪೊಲೀಸ್ ಅವ್ರನ್ನ ಇನ್ವಾಲ್ವ್ ಮಾಡ್ತಿದ್ದಾನೆ. ಸೊ ನಾವು ಇವಾಗ SP ಆಫೀಸ್ಗೆ ಇಲ್ಲಾಂದ್ರೆ ಮತ್ತೆ ಇನ್ನೇನಾದ್ರು ಮೇಲೆ ಏನಾದ್ರು ಕರೀಕೋ ACಗೋ ಹೋಗಿ ಅರ್ಜಿ ಕೊಡೋಕಿದೀವಿ, ಈ ಥರ ನಮ್ಮ ವ್ಯವಸಾಯ ಜಮೀನ ಪೊಲೀಸ್ ದೌರ್ಜನ್ಯನ ನಮ್ಗೆ ಮಾಡಬೇಡಿ ಅಂತಿದ್ದಾನೆ ಅಂತ. ನಾವು ಡಾಕ್ಯುಮೆಂಟ್ಸು ಸ್ಟೇಷನಲ್ಲಿ ಏನಕ್ಕೆ ಸರ್ ಸಬ್ಮಿಟ್ ಮಾಡಬೇಕು? ಸಿವಿಲ್ ಡಿಸ್ಪ್ಯೂಟ್ ಇರೋದು ಕೋರ್ಟಲ್ಲಿ ತಾನೇ ಸಬ್ಮಿಟ್ ಮಾಡಬೇಕು. ಕೋರ್ಟಲ್ಲಿ ಸ್ಟೇ ಇರೋದ್ರಿಂದ ಇವ್ರು ಏನಕ್ಕೆ ನಮಗೆ ದೌರ್ಜನ್ಯ ಸ್ಟೇಷನ್ಗೆ ಬನ್ನಿ ಡಾಕ್ಯುಮೆಂಟ್ ತೊಗೊಂಬನ್ನಿ ಅಂತ ಹೇಳ್ತಿರೋದು? ಈಗ ಅಗ್ರಿಕಲ್ಚರ್ ಮಾಡಬೇಡಿ ಅನ್ನೋಕ್ಕೆ ಪೊಲೀಸ್ಗೆ ಏನು ಅಥೆಂಟಿಕೇಶನ್ ಇದೆ? ನಾವು ನ್ಯಾಯಾಲಯದಲ್ಲಿ ಇದೆ ನೋಡಿ ಸರ್, ಬೋರ್ಡ್ ಹಾಕಿದ್ವಿ OS 61 2026 ಅಲ್ಲಿ, ಅಂದರೆ 252ನಲ್ಲಿ 2020ನಲ್ಲೇ ನಾವು ಸ್ಟೇ ತಂದಿದ್ವಿ 5 ವರ್ಷದ ಹಿಂದೆ. ಯಾವುದೇ ಕ್ರಮ ಆಗಿಲ್ಲ, ಅದು ಕೋರ್ಟಲ್ಲಿ ಇದೆ ಸ್ಟೇ ಆಲ್ರೆಡಿ. ಮತ್ತೆ 61 2026 ಅಲ್ಲಿ ಮತ್ತೆ ಸ್ಟೇ ತಂದಿದ್ವಿ. ಈಗ ನಿಮ್ಮ ಬರಬೇಡಿ ನಿಮ್ಮ ಜಮೀನಿಗೆ ಅಂದರೆ ನಮ್ಮದು ಜಮೀನಿದು, ಇದು 5 ಜನಕ್ಕೆ ಸೇರ್ಬೇಕಾಗಿರೋ ಜಮೀನು. ಒಬ್ಬನ ಇನ್ನೊಬ್ಬನ ಮಾರ್ಬಿಟ್ಟು ಊರ್ ಬಿಟ್ಟು ಹೊಟ್ಟೋಗಿದ್ದಾನೆ. ಅವ್ರಿಗೊಬ್ರು ತಂಗಿ ತಮ್ಮ ಇದ್ದಾರೆ, ಅವ್ರಿಗೂ ಇನ್ನೂ ಭಾಗ ಆಗಿಲ್ಲ. ಇವಾಗ ಅವರು ಮನೆಗಳು ಕಟ್ಕೊಂಡಿದ್ದಾರೆ, ಇವ್ನು ಮಾರ್ಬಿಟ್ಟು ಊರ್ ಬಿಟ್ಟು ಹೋಗಿದ್ದಾನೆ. ಈಗ ಅವನ್ನ ತಾನೇ ಸರ್ ಇನ್ವೆಸ್ಟಿಗೇಷನ್ ಕರೀಬೇಕು, ಅವನ್ ತಾನೇ ಇಲ್ಲಿ ಫ್ರಾಡ್ ಆಗಿರೋದು, ಫ್ರಾಡ್ ಮಾಡಿರೋದು. ನಮ್ಮನ್ನ ಕರಿತಾ ಇದ್ದಾರೆ, ನಮ್ಮನ್ನ ದೌರ್ಜನ್ಯ ಮಾಡ್ತಿದ್ದಾರೆ. ಹೌದು ಸರ್, ಈಗ ಅವನಿಗೆ ಈಗ ನೋಡಿ, ನಾನು ಹೇಳ್ತಿರೋದು ಪಿತ್ರಾರ್ಜಿತ ಆಸ್ತಿ ಅವ್ರ ಅಪ್ಪನಿಗೆ ಬಂದ್ಮೇಲೆ ಇವ್ನಿಗೆ ಬರ್ಬೇಕಾಗಿರೋದು. ಇವ್ನಿಗೆ ಬರ್ಬೇಕಂದ್ರೆ ಅವ್ರ ತಂಗಿ ತಮ್ಮ ಸೈನ್ ಮಾಡ್ಬೇಕು.
ಅವ್ನು ಹೆಂಗ್ ಸರ್ ಮಾಡ್ಕೊಂಡ? ಇದು ಬೇರೆಯವ್ರ ಹತ್ರ ಮಾರಾಟ ಮಾಡ್ಕೊಂಡ ಇಲ್ಲ ಇವ್ನು ಮಾರಾಟ ಮಾಡ್ಲಿಕ್ಕೆ ಯಾರ ಜಮೀನು ಇವನೇನೇನು ಕೊಂಡ್ಕೊಂಡಿದಾನ? ಡಾಕ್ಯುಮೆಂಟ್ ಫೋರ್ಜರಿ ಮಾಡಿದ್ದಾರೆ, ಸೇಲ್ ಡೀಡ್ ಹಾಕಿರೋ ತರ ಮಾಡ್ಕೊಂಡಿದ್ದಾರೆ. ಅದು ಎಲ್ಲಾನು ನಾವು ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದೀವಿ. ನ್ಯಾಯಾಲಯದಲ್ಲಿ ಸ್ಟೇ ಇದೆ. OS 61 ಅಲ್ಲಿ 2026 ಅಲ್ಲಿ ಸ್ಟೇ ಬಂದಿದೆ. ಹಳೆ ಸ್ಟೇನನ್ನು 252 ನಲ್ಲಿ ಇತ್ತು. ಈಗ ಮತ್ತೆ ನಾವು ಮಾಡಿ ಇಟ್ಟಿದ್ದೀವಿ. ಈಗ ನಮ್ಗೆ ನಮ್ ಜಮೀನ್ಗೆ ಹೋಗ್ಬಿಡಿ ಅಂತ ಹೇಳಕ್ಕೆ ಈಗ ಪೊಲೀಸನ್ನ ಪೊಲಿಟಿಕಲ್ ಪ್ರೆಷರ್ ಏನೋ ಮಾಡ್ತಾ ಇದಾರೆ. ನಾವು ಬೆಳಗ್ಗೆಯಿಂದ ಬಂದು ನಮ್ ಬೇಲಿ ಹಾಕ್ತೀವಿ, ನಾವು ಇದು ನಮ್ ಜಮೀನನ್ನ ನಾವು ಭದ್ರ ಮಾಡ್ಕೊಳ್ಲಿಕ್ಕೆ. ಇವ್ರು ಬಂದು ಮತ್ತೆ ನಾವು ಆಲ್ರೆಡಿ ಸ್ಟೇಷನ್ ಹೋಗಿರೋ ಕೋರ್ಟಲ್ಲಿ ಇದೆ, ನಮ್ಗೆ ಹೇಳಿ ಕಳ್ಸಿದ್ಮೇಲೆ ಇವ್ರ ಹತ್ರ ಹೆಂಗ್ ಕಂಪ್ಲೇಂಟ್ ರಿಸೀವ್? ನಾವು 3 ಡೇಸ್ ಬೇಕು, ನಮ್ಗೆ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ, ನಾವು ಈ ಸತ್ಯಾಸತ್ಯತೆ ತಿಳ್ಕೊತೀವಿ, ಅವ್ನ ಕರೆಸ್ತೀವಿ ಅಂತ. ಈಗ ಅವನೆಲ್ಲ ಊರಲ್ಲಿ ಇದ್ದಾನೆ, ಇಲ್ಲಿಲ್ಲ ಅಲ್ಲಿಲ್ಲ ನಮ್ಗೆ ಹೇಳ್ಕೊಂಡು ಜವಾಬ್ ಹೇಳ್ತಿದಾರೆ. ಅವ್ರು ಈಗ ಮತ್ತೆ ನಮ್ಮ ಮೇಲೆ ಪ್ರೆಷರ್ ಮಾಡ್ತಿದ್ದಾರೆ. ನೋಡಿ ಸರ್, ಇವಾಗ ನಮ್ಗೆ ನ್ಯಾಯ ಬೇಕು. ಈಗ ಇದಕ್ಕೆ ಸಂಬಂಧಪಟ್ಟಿರೋ ಏನು ವಂಶವೃಕ್ಷ ಇದಾರೋ ಇವರೆಲ್ಲರೂ ನಾವು ಹೋಗ್ಬಿಟ್ಟು AC ಅವ್ರ ಮುಂದೆ ಧರಣಿ ಮಾಡ್ತೀವಿ. ನಮ್ಗೇನಾದ್ರು ಲೋಕಲ್ ಸ್ಟೇಷನ್ ಇಂದ ಇಲ್ಲಾಂದ್ರೆ ಇವ್ರು ಏನಾದ್ರು ಅಂತ ಇಂಥ ಗೂಂಡಗಳನ್ನ ಕರೆಸಿ ನಮ್ಗೆ ಎದುರಿಸಿದ್ರೆ ನಾವು ನಾಳೆಯಿಂದನೇ ಇಲ್ಲಿ ವ್ಯವಸಾಯ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಏನಾದ್ರು ಬಂತು ಅಂದ್ರೆ ನಾವು ಇನ್ನು ಮುಂದಕ್ಕೆ ನಾವು ನಿಮ್ಮನ್ನ ಮೀಡಿಯಾನ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ಹೌದು ಹೇಳಿದ್ವಿ ಸರ್, ಅವ್ರಿಗೆ ಆರ್ಡರ್ ಆಗೋ ತನಕ ಮನೆ ಸ್ಟಾಪ್ ಮಾಡಿ, ಮತ್ತೆ ಈಗ ಬೇಲಿ ಹಾಕ್ತಾ ಇದೀವಿ. ಯಾರಾದ್ರೂ ಒಳಗಡೆ ಬಂದ್ರು ನಮ್ಗೆ ನಮ್ದು ಸೊತ್ತಿದು ಗ್ರಾಂಟ್ ಆಗಿರೋದು. ನಾವು 30 ವರ್ಷದಿಂದ ಅಲ್ಲಿ ಇಲ್ಲಿ ಅಳ್ಕೊಂಡಿದೀವಿ. ನಮ್ಗೆ ಈ ತರ ದೌರ್ಜನ್ಯ ಮಾಡ್ಕೊಂಡ್ ಬಂದಿದ್ದಾರೆ. ನಾವು AC court ಮುಂದೆ ಇವಾಗ AC ಅವ್ರ ಹತ್ರ ಅವ್ರು ಅರ್ಜಿ ಕೊಟ್ಟಿದ್ದೀವಿ, ನಮ್ಗೆ ಭಾಗ ಮಾಡ್ಕೊಡಿ, ಈ ತರ ಫೋರ್ಜರಿ ಆಗಿದೆ ಅಂತ. ದಯವಿಟ್ಟು ನಮ್ಗೆ ಮಾಧ್ಯಮ ಮುಖಾಂತರ ಕೇಳ್ಕೊಡೋದು, ನಮ್ಗೆ ನ್ಯಾಯ ತೋರಿಸ್ಕೊಡಿ. ನ್ಯಾಯ ಯಾವ ಕಡೆ ಇದ್ರೆ ಆ ಕಡೆ ಮಾಡ್ಕೊಡಿ ಸರ್.